ನಮಸ್ಕಾರ ಸ್ನೇಹಿತರೆ, ನೀವು ಕೂಡ Idiot Boxನ ದಾಸರ, ಅಂದ್ರೆ ಟಿವಿಯ ದಾಸರ. ನಮ್ಮ ಪ್ರಾಣೇಶ್ ಅವರು ಒಂದು ಮಾತನ್ನ ಹೇಳಿದ್ದಾರೆ, ಎಲ್ಲಿವರೆಗೂ ನೀನು ಟಿವಿ ನೋಡ್ತೀಯೋ ಅಲ್ಲಿವರೆಗೆ ನೀನು ಟಿವಿ ಒಳಗೆ ಬರ್ಲಿಕ್ಕಾಗಲ್ಲ. ಇದರ ಅರ್ಥ ಏನಂದ್ರೆ ನೀನು ಟೈಮ್ನ ವೇಸ್ಟ್ ಮಾಡ್ತಾ ಇದೀಯಾ ಟಿವಿ ನೋಡ್ಕೊಂಡು ಅಂತ. ಇದನ್ನ ಇನ್ನೂ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಇದರ ಬಗ್ಗೆ ಸ್ವಲ್ಪ ಗಮನವಿಟ್ಟು ಕೇಳಿ. ಈಗ ನೀವು ಈಗ ಒಂದು ಟೆಂಪಲ್ಗೆ ಹೋಗಿದ್ದೀರಾ ಅಂತ ಅನ್ಕೊಳ್ಳಿ, ಅಲ್ಲಿ ನಿಮ್ಮನ್ನ ನೀವು ಅರ್ಧ ಗಂಟೆ ಪೂಜೆ ಪುನಸ್ಕಾರಕ್ಕೋಸ್ಕರ ನಿಮ್ಮನ್ನ ತೆಗೆದಿಟ್ಟಿದ್ದೀರಾ. ಈಗ ನಿಮ್ಮಲ್ಲಿ ಬೇಡ ಅಂದ್ರೂ ಆ ಡಿವಿನಿಟಿ ಬರುತ್ತಲ್ವ. ಹಾಗೆ ನೀವು ಟಿವಿಯನ್ನ ಅರ್ಧ ಗಂಟೆ ನೋಡಿದ್ರೆ ಅದು ಎಂಟರ್ಟೈನ್ಮೆಂಟ್ ಅಂತ ಒಪ್ಪಬಹುದು. ಆದ್ರೆ ಬೆಳಿಗ್ಗೆ ಶುರುವಾದ ಟಾಕ್ಸಿಸಿಟಿ ಅದು ಸಂಜೆವರೆಗೂ ಅದು ಎಂಡ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿರುವ ಮೆಂಬರ್ಗಳು ಆ ವಿಷಯಕ್ಕೆ ಎಷ್ಟು ಎಡಿಕ್ಟ್ ಆಗಿದ್ದಾರೆ ಮತ್ತು ಅವರ ಮೈಂಡ್ ಎಷ್ಟು ಟಾಕ್ಸಿಕ್ ಆಗಿದೆ ಅನ್ನುವುದನ್ನ ಯೋಚಿಸಿ ನೋಡಿ. ಇದನ್ನ ನಾನು ಪ್ರಿಕಾಷನ್ಗಾಗಿ ಹೇಳ್ತಾ ಇದ್ದೀನಿ, ನೀವು ಇದನ್ನ ಯೋಚನೆ ಮಾಡಿ ನೋಡಿ. ಟಿವಿಯಲ್ಲಿ ಅವರು ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೋ ಅದೇ ರೀತಿ ಅವರು ತಮ್ಮನ್ನ ಟ್ರೈನ್ ಮಾಡ್ಕೋತಾ ಇದ್ದಾರೆ ಅವರ ಮೈಂಡನ್ನ. ಇದರಿಂದ ಆಗೋ ಒಂದು ದೊಡ್ಡ ಸಮಸ್ಯೆ ಏನಂದ್ರೆ ಅವರು ಇಂಡಿಪೆಂಡೆಂಟ್ ಆಗಿ ಥಿಂಕ್ ಮಾಡ್ಲಿಕ್ಕೆ ಟಿವಿ ಬಿಡ್ತಾ ಇಲ್ಲ. ಟಿವಿ ಏನ್ ಹೇಳ್ತಾ ಇದೆಯೋ ಅದನ್ನ ಅವರು ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಡಿವೋರ್ಸ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗಿರೋದಕ್ಕೆ ಟಿವಿ ಕೂಡ ಒಂದು ಕಾರಣ. ಯಾಕಂದ್ರೆ ಡಿವೋರ್ಸ್ ಅನ್ನೋದು ಒಂದು ಕಾಮನ್ ಸಬ್ಜೆಕ್ಟ್ ಆಗಿ ಟಿವಿಯಲ್ಲಿ ಪ್ರೊಪಗೆಂಡಾ ತರ ತೋರಿಸ್ತಾ ಇದ್ದಾರೆ. ಈ ಇನ್ಫಾರ್ಮೇಶನ್ ನಿಮ್ಗೆ ವ್ಯಾಲ್ಯೂಯಬಲ್ ಅಂತ ಅನ್ಸಿದ್ರೆ ಎಲ್ಲರೊಡನೆ ಇದನ್ನ ಶೇರ್ ಮಾಡ್ಕೊಳ್ಳಿ. ನಿಮ್ಮ ವ್ಯಾಲ್ಯೂಯಬಲ್ ಸಮಯವನ್ನ ನನಗೆ ಕೊಟ್ಟಿರೋದಕ್ಕೆ ಧನ್ಯವಾದಗಳೊಂದಿಗೆ ಶುಭ ದಿನ.